ವೀಕ್ಷಕರೇ, ಈ ಅಮ್ಮನ್ನ ಜನ ನೀವು ಸರಿಯಾಗಿ ನೋಡ್ಕೊಂಡ್ಬಿಡಿ. ಕುಣಿಗಲ್ ತಾಲೂಕಿಗೆ ತಹಶೀಲ್ದಾರ್ ಆಗಿ ಬಂದು ಸುಮಾರು 2.5 ತಿಂಗಳು ಕಳೆದಿರಬಹುದಷ್ಟೇ. ತಾಲೂಕ್ ಮಟ್ಟದ ಅಧಿಕಾರಿಗಳು ಕ್ಷೇತ್ರಕ್ಕೆ ಬರ್ತಾರೆ ಅಂದ್ರೆ ಆಯಾ ಕ್ಷೇತ್ರದ ಶಾಸಕರ ಕೃಪಾ ಕಟಾಕ್ಷ ಇದ್ದೇ ಇರುತ್ತೆ ಅನ್ನುವುದನ್ನ ನಾನು ವಿಶೇಷವಾಗಿ ಏನು ಹೇಳಬೇಕಿಲ್ಲ. ಹೀಗೆ ರಾಜ್ಯದಲ್ಲಿರುವ ರೂಲಿಂಗ್ ಕಾಂಗ್ರೆಸ್ ಗವರ್ನಮೆಂಟ್ ಶಾಸಕ ಡಾಕ್ಟರ್ ರಂಗನಾಥ್ ಅಣತಿಯಂತೆ ನಾನು ಬಂದಿದ್ದೇನೆ ಅನ್ನೋದನ್ನ ಸಾಕ್ಷಿ ಸಮೇತ ಈ ಒಮ್ಮ ನಿನ್ನೆ ಪ್ರೂವ್ ಮಾಡಿದ್ದಾರೆ. ಹೌದು, ಇತ್ತೀಚೆಗೆ ಕ್ಷೇತ್ರದ ಶಾಸಕ ರಂಗನಾಥ್ ಅವರ ತಂದೆ ದೊಡ್ಡಯ್ಯ ನಿಧನ ಹೊಂದಿದ್ರು. ಸರ್ಕಾರಿ ವೈದ್ಯರಾಗಿ ಸೇವೆ ಸಲ್ಲಿಸಿದ್ದ ದೊಡ್ಡಯ್ಯ ವಯೋಸಹಜ ಕಾಯಿಲೆಯಿಂದ ಸಾವನ್ನಪ್ಪಿದ್ರು. ಆ ಕಾರಣಕ್ಕೆ ಇಂದು ಅವರ ಅಲ್ಕೆರೆ ಗ್ರಾಮದಲ್ಲಿ ನುಡಿನಮನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ನುಡಿನಮನ ಕಾರ್ಯಕ್ರಮಕ್ಕೆ ಶಾಸಕರ ಹಂಗಲ್ಲಿ ಇರೋರು, ಅವರ ಸಂಬಂಧಿಗಳು, ಸ್ನೇಹಿತರು ಸೇರಿ ಅವರ ಹಿತೈಷಿಗಳು ಸ್ವಯಂ ಪ್ರೇರಣೆಯಿಂದ ಭಾಗಿಯಾಗುವುದು ಲೋಕಾರೂಢಿ. ಆದರೆ ತಹಶೀಲ್ದಾರ್ ಮೇಡಮ್ ಅವರು ಸ್ವಯಂ ಪ್ರೇರಣೆಯಿಂದ ಆದೇಶವೊಂದನ್ನ ಮಾಡಿ ಎಲ್ಲಾ ಸಿಬ್ಬಂದಿ ವರ್ಗದವರು ಕಡ್ಡಾಯವಾಗಿ ಹಾಜರಾಗುವಂತೆ ಸೂಚಿಸಿದ್ದಾರೆ. ಈ ಮೇಡಮ್ಮು ಅದು ಯಾವ ಸಿಲೆಬಸ್ ಓದ್ಕೊಂಡು ಬಂದು ಈ ತರದ ಸ್ವಯಂ ಘೋಷಿತ ನಿರ್ಧಾರ ತೆಗೆದುಕೊಂಡು ಈ ತರ ಆದೇಶ ಮಾಡಿದ್ರು ಏನೋ, ಅದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ ಅನ್ನೋದು ಹಿರಿಯ ಅಧಿಕಾರಿಗಳ ಅಭಿಪ್ರಾಯ. ಅಷ್ಟೇ ಅಲ್ಲ, ಈ ತರದ ನಿರ್ಧಾರ ತೆಗೆದುಕೊಳ್ಳಲು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಷ್ಟೇ ಅಧಿಕಾರ ಇದ್ದು, ಅದರಲ್ಲೂ ಆದೇಶ ಹೊರಡಿಸುವಾಗ ಮೃತಪಟ್ಟ ವ್ಯಕ್ತಿಯ ಹಿನ್ನೆಲೆ ಮುಖ್ಯವಾಗಿರುತ್ತೆ ಹಾಗೂ ಸಾರ್ವಜನಿಕ ಹಿತಾಸಕ್ತಿ ಕೂಡ ಆದೇಶಕ್ಕೆ ಕಾರಣವಾಗುತ್ತೆ. ಇದ್ಯಾವುದನ್ನ ಲೆಕ್ಕಿಸದೆ ಈ ರೀತಿ ಆದೇಶ ಹೊರಡಿಸಿ ಶಾಸಕರ ಮೆಚ್ಚುಗೆಗೆ ಕಾರಣರಾಗಲು ಹೊರಟ ತಹಶೀಲ್ದಾರ್ ಕ್ರಮಕ್ಕೆ ಸಾರ್ವಜನಿಕವಾಗಿ ತೀವ್ರ ಆಕ್ಷೇಪ ಹಾಗೂ ವಿರೋಧ ವ್ಯಕ್ತವಾದ ಹಿನ್ನೆಲೆ ಇದೀಗ ಈ ವಿವಾದಿತ ಆದೇಶಕ್ಕೆ ಮುಕ್ತಿ ಕಾಣಿಸಿ ಕೈ ತೊಳೆದುಕೊಂಡಿದ್ದಾರೆ. ಇವಮ್ಮ ಈ ತರ ಬೇಕಾಬಿಟ್ಟಿ ಆದೇಶ ಮಾಡಿ ನಾನು ಶಾಸಕರಿಗೆ ಬಕೆಟ್ ಅಲ್ಲ ಅಂಡೇನೇ ಹಿಡಿತೀನಿ ಏನೀಗ ಅನ್ನೋ ನಿಲುವಿಗೆ ಬಂದಿರೋದು ಉಳಿದ ಇನ್ನಿತರ ನಿಷ್ಠಾವಂತ ಸರ್ಕಾರಿ ಅಧಿಕಾರಿಗಳಿಗೆ ಮುಜುಗರ ತಂದಿರೋದಂತೂ ಸತ್ಯ. Bureau report, Belagere news.